ಕೋಲಾರ ಸಿಇಎನ್ ಪೊಲೀಸರ ಭರ್ಚರಿ ಕಾರ್ಯಾಚರಣೆ ಕೋಲಾರದ ಕೈಗಾರಿಕಾ ಪ್ರದೇಶದಲ್ಲಿ ಡ್ರಗ್ಸ್ ಪೆಡ್ಲರ್ಗಳನ್ನು ಬಂಧಿಸಲಾಗಿದೆ ಬೃಹತ್ ಪ್ರಮಾಣದ ಮಾದಕ ವಸ್ತು ಮಾರಾಟ ಮಾಡುತ್ತಿದ್ದ ವ್ಯಕ್ತಿಯನ್ನು ಬಂಧಿಸಲಾಗಿತ್ತು ಕೋಲಾರ ತಾಲೂಕಿನ ಮಡೇರಹಳ್ಳಿ ಬಳಿ ಪೊಲೀಸರು ಇವರನ್ನು ಬಂಧಿಸಿದ್ದಾರೆ ಬೆಂಗಳೂರಿನ ಸೋಲದೇವನಹಳ್ಳಿ ಮೂಲದ ಸೈಯದ್ ಪುರ್ಖಾನ್ ಬಂಧಿಸಲ್ಪಟ್ಟ ವ್ಯಕ್ತಿಯಾಗಿದ್ದು ಇತನಿಂದ ಐವತ್ತು ಲಕ್ಷ ಬೆಲೆ ಬಾಳುವ ಎಂಟುನೂರ ಆರು ಎಂಡಿಎಂಎ ಮಾದಕ ವಸ್ತು ಮತ್ತು ಬೈಕ್ ವಶ ತೆಗೆದುಕೊಳ್ಳಲಾಗಿದೆ ಇನ್ನು ಕೈಗಾರಿಕಾ ಕಾರ್ಮಿಕರಿಗೆ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಮಾರಾಟ ಮಾಡಲು ಈ ವ್ಯಕ್ತಿ ಬಂದ ನೈಜೀರಿಯಾ ಮತ್ತು ಇತರ ದೇಶಗಳ ಮೂಲದ ವ್ಯಕ್ತಿಗಳಿಂದ ಇತ ಕಡಿಮೆ ಬೆಲೆಗೆ ಇವುಗಳನ್ನು ಖರೀದಿಸಿ ಕೋಲಾರದಲ್ಲಿ ಮಾರಾಟ ಮಾಡಲು ಡ್ರಗ್ಸ್ ಪೆಡ್ಲರ್ ಬಂದಿತ್ತ ಅಂತ ಹೇಳಲಾಗ್ತಿದ್ದು ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ದಾಳಿ ನಡೆಸಿ ಆರೋಪಿಯನ್ನ ಮಾಲು ಸಮೇತ ಬಂಧಿಸಿದ್ದಾರೆ ವರದಿ ಶಿವಪ್ರಸಾದ್ ಶ್ರೀನಿವಾಸ ನಮ್ಮ ಹಿಸ್ಟ್ರಿಯಲ್ಲೇ ಒನ್ ಆಫ್ ದಿ ಹೈಯೆಸ್ಟ್ ಡ್ರಗ್ ಸೀಜರ್ಸ್ ಇನ್ ಯು ಕ್ಯಾನ್ ಸೇ ಎನಿ ಡಿಸ್ಟ್ರಿಕ್ಟ್ ಇನ್ ಕರ್ನಾಟಕ ಜನರಲ್ಲಿ ನಾವು ಈ ಮಾತ್ರದನ್ನ ಸಿಟಿಗಳಲ್ಲಿ ನೋಡ್ತೀವಿ ಬೆಂಗಳೂರು ಸಿಟಿ ಆಗಿರ್ಬೋದು ಇಲ್ಲ ಮಂಗಳೂರು ಸಿಟಿ ಆಗಿರ್ಬೋದು ಎರಡೇ ಜಾಗದಲ್ಲಿ ನಾವು ಈ ಮಾತ್ರದಲ್ಲಿ ನೋಡೋದು ಆ ಒಂದು ಆ ಅಷ್ಟು ಕ್ವಾಂಟಿಟಿನ ನಾವು ನಮ್ಮ ಕೋಲಾರ ಜಿಲ್ಲೆಯಲ್ಲೇ ವಿ ಹ್ಯಾವ್ ಸೀಸ್ ನಮ್ಮ ಹೋರಾಟ ಅಗೇನ್ಸ್ಟ್ ಡ್ರಗ್ಸ್ ಏನು ನಾವು ಮೊದಲಿಂದನೂ ಹೇಳ್ಕೊಳ್ತಾ ಬಂದಿದ್ದೀವಿ ಅದನ್ನು ಈ ಒಂದು ವಿಚಾರವಾಗಿ ನಿಮಗೆ ನಾನು ಈ ಕೇಸ್ ಮುಖಾಂತರ ನಾವು ಮಾಡ್ತಿರೋ ಕೆಲಸದ ಬಗ್ಗೆ ನಿಮಗೆ ತಿಳುವಳಿಕೆಯನ್ನು ನೀಡೋಣ ನಿಮಗೆ ತಿಳ್ ತಿಳಿಸೋಣ ಅಂತ ನಾನು ನಿಮ್ಮನ್ನು ಎಲ್ಲ ಐತಿಗೆ ಕರೆದಿದ್ದೀನಿ ಈ ಒಂದು ಕೇಸಲ್ಲಿ ಸುಮಾರು ಎಂಟುನೂರು ಆರು ಗ್ರಾಮ್ ಎಂ ಡಿ ಎನ್ ನಾವು ಕೋಲಾರಲ್ಲಿ ಹಲವಾರು ಬಾರಿ ನಾವೆಲ್ಲರೂ ಕೇಳಿದಾಗ ಕೇವಲ ಗಾಂಜಾ ಅಲ್ದೆ ಇತರ ಡ್ರಗ್ಸ್ಗಳ ಬಗ್ಗೆನೂ ನಮಗೆ ಗ್ರೌಂಡಲ್ಲಿ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಅನ್ನು ಸಿಗ್ತಾ ಇತ್ತು ನೀವುಗಳನ್ನು ಬಂದು ನಮಗೆ ಯಾವಾಗ ಅವರು ಅದ್ರ ಬಗ್ಗೆ ಹೇಳ್ತಾ ಇದ್ವಿ ಆ ಜಾಲವನ್ನೇ ನಾವು ಕಲಿಸುತ್ತಾ ಹೋದಾಗ ಓದ ತಿಂಗಳು ನಾವು ಒಂದು ಐವತ್ತು ಗ್ರಾಮ ಸೀಜೆಯನ್ನು ಗಲ್ಪೇಟೆ ಸ್ಟೇಷನ್ ಲಿಮಿಟ್ಸಲ್ಲಿ ಮಾಡಿದ್ವಿ ಶಿವು ಅನ್ನೋ ಆರೋಗ್ಯ ನಾವು ಅಲ್ಲಿ ಪಿಕಪ್ ಮಾಡಿದ್ವಿ ಈ ತಿಂಗಳು ನಾವು ಈ ಒಬ್ಬ ಮೊಹಮ್ಮದ್ ಸಯೀದ್ ಫಕ್ರಾನ್ ಅನ್ನ ಒಬ್ಬ ವ್ಯಕ್ತಿಯನ್ನು ಇವನು ಮೂಲತಃ ಬಂದುಬಿಟ್ಟು ಕೆಜೆಡಿ ಅವರು ವಾಸ ಸೋದೇವನಹಳ್ಳಿಯಲ್ಲಿ ಇಲ್ಲಿ ಬಿಡಿಸು ಸೊ ಇವರನ್ನು ನಾವು ಇಲ್ಲಿ ಅಪ್ರಿಮೆಂಟ್ ಮಾಡಿದ್ದೇವೆ ಅವನು ಮೇನು ಈ ಬೇರೆ ಒಬ್ಬ ಇತರೆ ರಾಷ್ಟ್ರದ ವ್ಯಕ್ತಿಯಿಂದ ಈ ಮಾದಕ ವಸ್ತುವನ್ನು ತಗೊಂಡು ಕಡಿಮೆ ರೇಟಿಗೆ ತಗೊಂಡು ಮತ್ತು ಈ ಸಣ್ಣ ಸಣ್ಣ ಪ್ಯಾಕೆಟ್ನ ಮಾಡಿ ಅವನು ಇದನ್ನು ಮಾರೋದಕ್ಕೆ ಬರ್ತಾ ಇದ್ದ ಇಲ್ಲಿ ಈ ಒಂದು ಆಪರೇಷನನ್ನು ನಾವು ನಮ್ಮ ಸೈಬರ್ ಕ್ರೈಮ್ ಮತ್ತು ನಾರ್ಕೋಟಿಕ್ಸ್ ವಿಂಗ್ ಕಡೆಯಿಂದನೇ ಒಂದು ಪ್ಲಾನನ್ನು ಮಾಡಿ ಫಾಲೋ ಅಪ್ ಮಾಡಿಸಿ ಇದನ್ನು ಈ ಒಂದು ಪ್ರಕರಣವನ್ನು ಬೇಯಿಸಿದ್ದೀವಿ ಸದ್ಯಕ್ಕೆ ನಾವು ಸೈಯದ್ ಖುಖ್ರಾನನ್ನು ಅರೆಸ್ಟ್ ಮಾಡಿದೀವಿ ಇದರಲ್ಲೇ ಮತ್ತೆ ಇನ್ನು ಯಾರು ಪೇಂಟಿಂಗ್ ಪಿನ್ಗಳಿದೆ ಅವರು ಕೂಡ ನಾವು ಒಂದು ಜಾಲವನ್ನು ಬೀಸಿದ್ದೀವಿ ಆದಷ್ಟು ಬೇಗ ಅವ್ರನ್ನು ಕೂಡ ನಾವು ಅರೆಸ್ಟ್ ಮಾಡ್ತೀವಿ ಸೊ ಇಲ್ಲಿ ಎಂಟುನೂರು ಗ್ರಾಮ ಎಂಟುನೂರ ಆರು ಗ್ರಾಮ್ ಎಮ್ ಡಿ ಎಮ್ ಎ ನಾವು ಸೀಸ್ ಮಾಡಿದ್ದು ಇದರ ವ್ಯಾಲ್ಯೂ ಬಂದ್ಬಿಟ್ಟು ಸುಮಾರು ಐವತ್ತು ಲಕ್ಷ ವ್ಯಾಲ್ಯೂ ಇದೆ ಆಮೇಲೆ ಇದರ ಜೊತೆಗೆ ಅವನು ಯಾವ ಬೈಕಲ್ಲಿ ಬಂದು ಮಾಡ್ತಾ ಇದ್ದ ಅದನ್ನು ಕೂಡ ನಾವು ಒಂದು ಕೆ ಟಿ ಎಮ್ ಬೈಕನ್ನು ಇದು ಮಾಡ್ಕೊಂಡಿದ್ದೀವಿ ಸೀಸ್ ಮಾಡಿದ್ದೀವಿ ಇಲ್ಲಿ ನಾವು ನೋಡ್ಕೋಬೇಕಾಗಿರೋದು ಕಾಲೇಜ್ ಏರಿಯಾ ಮತ್ತೆ ಕೈಗಾರಿಕಾ ಏರಿಯಾಗಳಲ್ಲಿ ಇವನು ಇದನ್ನ ಕೊಡ್ತಾ ಇದ್ದ ಅಂತ ಅವನು ಮೇನ್ಲಿ ಹೇಳ್ತಾನೆ ಇಂಡಸ್ಟ್ರಿಯಲ್ ಏರಿಯಾ ಮತ್ತೆ ಕಾಲೇಜ್ ಏರಿಯಾಗಳಲ್ಲಿ ಕೊಡ್ತಾ ಇದ್ದ ಅಂತ ಅದನ್ನೇ ನಾವು ಇನ್ಫಾರ್ಮೇಶನ್ ಮೇಲೆ ನಾವು ಈ ಒಂದು ಆಕ್ಟಿವ್ ಆಗಿ ಫಾಲೋಅಪ್ ಮಾಡಿ ಸದ್ಯಕ್ಕೆ ಬೇರೆ ಬಟ್ಟು